ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Madappa D S, K H P Sporgal ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ತರಗತಿಯಲ್ಲಿ ಏಳನೇ ತರಗತಿಯ ಅಧ್ಯಾಯ ನಾಲ್ಕು, ಹದಿನೆಂಟನೇ ಶತಮಾನದ ಭಾರತ ಪಾಠದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಮೊದಲಿಗೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರರಾದ ಪೇಶ್ವೆ ಒಂದನೇ ಬಾಜಿರಾವ್. ಕರ್ನಾಟಕ ರಾಜಧಾನಿ ಡ್ಯಾಶ್ ಆಗಿತ್ತು ಆರ್ಕಾಟ್. ಪ್ಲಾಸಿ ಕದನ ಡ್ಯಾಶ್ ರಲ್ಲಿ ನಡೆಯಿತು ಸಾವಿರದ ಏಳುನೂರ ಐವತ್ತ ಏಳು. ಮೂರನೇ ಪಾಣಿಪತ್ ಕದನ ಡ್ಯಾಶ್ ಅಲ್ಲಿ ನಡೆಯಿತು ಸಾವಿರದ ಏಳುನೂರ ಅರವತ್ತೊಂದರಲ್ಲಿ. ಒಂದು ಪದ ವಾಕ್ಯದಲ್ಲಿ ಉತ್ತರಿಸಿ. ಇತಿಹಾಸಕಾರರು ಯಾವ ಶತಮಾನವನ್ನ ಮರಾಠರ ಪರಮಾಧಿಕಾಲ ಎಂದು ಕರೆಯುತ್ತಾರೆ? ಹದಿನೆಂಟನೇ ಶತಮಾನವನ್ನ ಇತಿಹಾಸಕಾರರು ಮರಾಠರ ಪರಮಾಧಿಕಾಲ ಎಂದು ಕರೆಯುತ್ತಾರೆ. ಎರಡನೇ ಪ್ರಶ್ನೆ, ಮೂರನೇ ಪಾನಿಪತ್ ಕದನ ಯಾರ ನಡುವೆ ನಡೆಯಿತು? ಮೂರನೇ ಪಾನಿಪತ್ ಕದನ ಮರಾಠರು ಮತ್ತು ಮೊಘಲ್ ಅಹಮದ್ ಶಾ ಅಬ್ದಾಲಿ ನಡುವೆ ನಡೆಯಿತು. ಮೂರನೇ ಪ್ರಶ್ನೆ, ಕರ್ನಾಟಕ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು? ಕರ್ನಾಟಕ ಯುದ್ಧಗಳಲ್ಲಿ ಬ್ರಿಟಿಷರು ಅಂತಿಮವಾಗಿ ಗೆದ್ದವರು. ಪ್ಲಾಸಿ ಕದನ ಯಾರ ನಡುವೆ ನಡೆಯಿತು? ಪ್ಲಾಸಿ ಕದನ ಬ್ರಿಟಿಷರು ಮತ್ತು ಸಿರಾಜುದ್ದೌಲನ ನಡುವೆ ನಡೆಯಿತು. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪೇಶ್ವೆ ಒಂದನೇ ಬಾಜಿರಾವ್ನ ಸಾಧನೆಗಳನ್ನು ತಿಳಿಸಿ. ಸಾಮಾನ್ಯ ಶಕ ಸಾವಿರದ ಏಳುನೂರ ಎಪ್ಪತ್ತು ಹಾಗೂ ನಲವತ್ತರ ಸಾವಿರದ ಏಳುನೂರ ಇಪ್ಪತ್ತು ಹಾಗೂ ನಲವತ್ತರ ಸಮಯದಲ್ಲಿ ಬಾಜಿರಾವ್ ಅಧಿಕಾರಕ್ಕೆ ಬಂದಾಗ ಅವನು ಇಪ್ಪತ್ತರ ತರುಣ. ಈತನು ಬಲಿಷ್ಠ ಹಾಗೂ ರಾಜನೀತಿ ನಿಪುಣನಾಗಿದ್ದನು. ಈತನು ಪ್ರಾರಂಭದಲ್ಲಿ ಹೈದರಾಬಾದ್, ಆಮೇಲೆ ಮಾಳ್ವಾ, ಗುಜರಾತ್ ಮತ್ತು ಬುಂದೇಲ್ಖಂಡಗಳನ್ನು ವಶಪಡಿಸಿಕೊಂಡನು. ಬಾಜಿರಾಯನ ಪ್ರಮುಖ ಸಾಧನೆ ಎಂದರೆ ಸೇನಾ ಸಮೇತನಾಗಿ ಉತ್ತರ ಭಾರತಕ್ಕೆ ಮುನ್ನಡೆದಿದ್ದು, ದಿಲ್ಲಿಯ ಮೇಲೆ ಎರಗಿದ್ದು. ಇವನನ್ನ ಎರಡನೇ ಶಿವಾಜಿ ಎಂಬ ಕೀರ್ತಿಗೆ ಪಾತ್ರನಾಗಿದ್ದನು. ಪ್ಲಾಸಿ ಕದನದ ಕಾರಣಗಳು ಹಾಗೂ ಪರಿಣಾಮಗಳು ಯಾವುವು? ಕಾರಣ, ನವಾಬ್ ಸಿರಾಜುದ್ದೌಲ್ ಯುವಕನಾಗಿದ್ದರಿಂದ ಇಂಗ್ಲಿಷರು ಅವನನ್ನು ಕಡೆಗಣಿಸಿ ಅವನ ಅನುಮತಿ ಪಡೆಯದೆ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕೋಟೆಯನ್ನ ಬಲಪಡಿಸ್ತಾರೆ. ಅಲ್ಲದೆ ವ್ಯಾಪಾರದ ರಿಯಾಯಿತಿಗಳನ್ನು ದುರುಪಯೋಗ ಮಾಡುತ್ತಿದ್ದರು. ಮೂರನೇ ಕಾರಣ, ಇಂಗ್ಲಿಷರು ತನ್ನ ಆದೇಶಗಳನ್ನು ಪಾಲಿಸದೆ ತನ್ನ ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಾ ಇದ್ದರೆಂದು ನವಾಬನು ಭಾವಿಸಿದನು. ಇದರಿಂದ ಕೋಪಗೊಂಡ ಇಂಗ್ಲಿಷ್ ಕೋಟೆಗಳನ್ನ ಸ್ವಾಧೀನ ವಶಪಡಿಸಿಕೊಂಡನು. ಮುಂದೆ ಈ ಪ್ಲಾಸಿ ಕದನಕ್ಕೆ ಇದು ಕಾರಣ ಆಯಿತು. ಇದರ ಪರಿಣಾಮಗಳೇನು ಅಂದರೆ ಬ್ರಿಟಿಷರಿಗೆ ಗೆಲುವಾಗುತ್ತೆ. ಇವರ ಕೃಪೆಯಿಂದ ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಆದರೆ ಇವನು ಬ್ರಿಟಿಷರ ಕೈಗೊಂಬೆಯಾದ. ಕಂಪನಿ ಹೇರಳ ಹಣ ಮತ್ತು ಇಪ್ಪತ್ನಾಲ್ಕು ಪರಗಣ ಎಂಬ ಜಿಲ್ಲೆಯ ಜಮೀನ್ದಾರಿ ಹಕ್ಕನ್ನು ಪಡೆಯಿತು. ಇದು ಕಂಪನಿ ಭಾರತದಲ್ಲಿ ಕಬಳಿಸಿದ ಪ್ರಥಮ ಭೂಭಾಗವಾಯಿತು. ಧನ್ಯವಾದಗಳು.